ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಇದೀಗ ಮಾಜಿ ಸಚಿವ ಅಶ್ವಥ್ ನಾರಾಯಣ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಕೋಲಾರದಲ್ಲಿ ಮಾತನಾಡಿದ ಅವರು, ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹೆಚ್ಚಾಗ್ತಾ ಇದೆ. ಇನ್ನ ಕೊಲೆ, ಸುಲಿಗೆ, ರೇಪ್, ಕ್ರಿಮಿನಲ್ ಪ್ರಕರಣಗಳು ರಾಜ್ಯದಲ್ಲಿ ಹೆಚ್ಚಾಗ್ತಾ ಇದೆ. ಇದರ ಬಗ್ಗೆ ಸಿಎಂ, ಗೃಹ ಸಚಿವರು ಯಾಕೆ ಮಾತನಾಡ್ತಾ ಇಲ್ಲ? ಇನ್ನ ರಾಜ್ಯದಲ್ಲಿ ಭ್ರಷ್ಟಾಚಾರ ಹೆಚ್ಚಾಗ್ತಾ ಇದೆ, ಅದ್ರ ಜೊತೆಗೆ ಪೊಲೀಸ್ ವರ್ಗಾವಣೆ ದಂಧೆ ಆಗ್ತಾ ಇದೆ. ನಾಳೆ ಬೆಂಗಳೂರಿನ ಈ ಬಗ್ಗೆ ಬೃಹತ್ ಪ್ರತಿಭಟನೆ ಮಾಡ್ತಾ ಇದ್ದೇವೆ ಅಂತ ಇದೀಗ ಹೇಳಿಕೆಯನ್ನ ನೀಡಿದ್ದಾರೆ.
ದೇಶದ ಭವಿಷ್ಯವನ್ನ ಕಂಡುಕೊಳ್ತಕ್ಕಂಥದ್ದು ಶಿಕ್ಷಕರು. ಈ ಶಿಕ್ಷಕರ ಕ್ಷೇತ್ರದ ಚುನಾವಣೆ ಬರ್ತಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಇರ್ತಕ್ಕಂತಹ ಗಣ್ಯರಿಗೆಲ್ಲ ನಿಮ್ಮದೇ ಚಪ್ಪಾಳೆಯ ಮುಖಾಂತರ ಆತ್ಮೀಯವಾಗಿ ಸ್ವಾಗತವನ್ನ ಬಯಸ್ತೇನೆ. ಪ್ರಾರ್ಥನೆಯೊಂದಿಗೆ ಚಾಲನೆಯನ್ನ ನೀಡೋಣ. ಕೆಜಿಎಫ್ನ ಬಿಜೆಪಿ ಮುಖಂಡರಾಗಿರ್ತಕ್ಕಂತಹ ಎಂ ಎಸ್ ನಾಗೇಂದ್ರ ಅವರನ್ನು ನಾನು ಆಗಿದ್ದಾರೆ. ಶ್ರೀಯುತ ಎಂ ಎಸ್ ನಾಗೇಂದ್ರ ಅವರು ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿಯನ್ನ ಮಾಡ್ತಾ.
ಜನಗಳಿಗೆ ಹೆಸರುವಾಸಿಯಾಗಿ ಸಕಾಲ ಯೋಜನೆಯನ್ನ ನೋಡಿ, ಪ್ರತಿಯೊಬ್ಬ ವ್ಯಕ್ತಿಗೆ ಸ್ವಾತಂತ್ರ್ಯ ಇದೆ ಪ್ರಜಾಪ್ರಭುತ್ವದಲ್ಲಿ. ಅವರವರ ಕಲ್ಪನೆ, ಅವರವರ ರಾಜಕೀಯ ಆಲೋಚನೆ ಪ್ರಕಾರವಾಗಿ ಮಾಡ್ತಾರೆ. ಇವತ್ತು ಭಾರತೀಯ ಜನತಾ ಪಾರ್ಟಿ ಎಲ್ಲ ಜತ ಜಾತಿ ಜನಾಂಗಕ್ಕೂ ಸೇರಿರುವಂಥದ್ದು. ಇವತ್ತು ಎಲ್ಲರೂ, ಇವತ್ತು ನಮ್ಮ ಪ್ರಧಾನಮಂತ್ರಿಗಳೇ ಅತಿ ಹಿಂದುಳಿದ ವರ್ಗಕ್ಕೆ ಸೇರಿರೋರು. ನಮ್ಮ ಪಕ್ಷದಲ್ಲಿ ಎಲ್ಲ ವರ್ಗದ ಎಲ್ಲ ಜನರಿಗೂ ಅವಕಾಶ ಇದೆ. ಇವತ್ತು ಅವ್ರವ್ರು ಹೋರಾಟ ಮಾಡ್ತಿದ್ದಾರೆ, ಅವ್ರು ಮಾಡ್ತಾರೆ. ಹಾಗಾಗಿ ನಾವೇನು ಅದನ್ನು ಪ್ರಶ್ನೆ ಮಾಡೋಕ್ಕಾಗಲ್ಲ, ಖಂಡಿತ ಇಲ್ಲ. ಅದ್ರ ಬಗ್ಗೆ ಎರಡನೇ ಮಾತಿಲ್ಲ. ಇವತ್ತು ಎಲ್ಲರನ್ನು ಒಳಗೊಂಡಂತೆ ಇವತ್ತು ಈಶ್ವರಪ್ಪ ಅವರು ಮೋದಿಯವ್ರ ಫೋಟೋ ಹಾಕೊಂಡೇ ಎಲೆಕ್ಷನ್ಗೆ ಹೋಗಿದ್ದಾರೆ. ಸೊ ಈ ರೀತಿ ಅವರ ಪಕ್ಷದ ವಿರೋಧ ಅಂತೇನಿಲ್ಲ, ಅವ್ರಿಗೆಲ್ಲ ಒಂದು ಕಡೆ ಅವಕಾಶ ಸಿಕ್ಕಿರ್ಲಿಲ್ಲ ಅಂತ ಒಂದು ಆ, ನೋವಿದೆ ಅಷ್ಟೇ ಹೊರತು ಅವರು ನಮ್ಮಲ್ಲಿ ಹಲವಾರು ವರ್ಷ ನಮ್ಮ ನಾಯಕರಾಗಿ ಕೆಲಸ ಮಾಡಿದಂಥದ್ದು. ಇವತ್ತು ನೋವು ಇರೋ ಕಾರಣ ಅವರು ಬೇರೆ ಪಕ್ಷೇತರವಾಗಿ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದಾರೆ. ಅದು ಬಿಟ್ಟರೆ ಬೇರೆ ಏನು ವ್ಯತ್ಯಾಸಗಳು ನಮ್ಮಲ್ಲಿಲ್ಲ. ಅದನ್ನ ನೀವು ಮುಖ್ಯಮಂತ್ರಿಯಲ್ಲಿ ಕೇಳಬೇಕು. ಎಸ್ ಐ ಟಿ ತನಿಖೆ ಮಾಡ್ತಿದ್ದಾರೆ.
ಪೆನ್ಡ್ರೈವ್ ಹಂಚಿಕೆ ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ ಅಂತ ಹೇಳಿದಂಥ ಒಂದು ಮಹಾನ್ ನಾಯಕರು ನಮ್ಮ ಕರ್ನಾಟಕ ರಾಜ್ಯದಲ್ಲಿದ್ದಾರೆ. ಅವರು ಅವರಲ್ಲಿ ಕೇಳಬೇಕು, ಕಾನೂನಲ್ಲಿ ಏನೂ ತಪ್ಪಿಲ್ವಂತೆ. ಈ ರೀತಿ ಎಲ್ಲ ಅಮಾಯಕ ಹೆಣ್ಣುಮಕ್ಕಳುಗಳ ಜೀವನ ಹಾಳು ಮಾಡಿ ಈ ರೀತಿ ಪೆನ್ಡ್ರೈವ್ನ ಹಂಚಿಕೆ ಮಾಡಿ ಯಾರು ತಪ್ಪಿಸ್ತಿದ್ದಾರೋ ಅವ್ರ ಶಿಕ್ಷೆ ಆಗಲಿ, ಸಿ ಬಿ ಐಗೆ ವಹಿಸಿ ಪ್ರಾಮಾಣಿಕವಾಗಿ ಯಾರೇ ತಪ್ಪಿಸ್ತಿದ್ರೆ ಆಗಲಿ. ಈ ರೀತಿ ಒಬ್ಬ ರಾಜ್ಯದ ಮುಖ್ಯಮಂತ್ರಿಯಾಗಿ ಇದನ್ನು ಮಾಡ್ರೆ ತಪ್ಪಲ್ಲ, ಅದನ್ನು ಮಾಡ್ರೆ ಸರಿ, ಇದನ್ನು ಮಾಡ್ರೆ ಸರಿ, ರಾಜ್ಯದಿಂದ ಆಚೆ.
ಚಿಕ್ಕಬಳ್ಳಾಪುರದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸಂಘದ ವತಿಯಿಂದ ನೂತನ ಪದಾಧಿಕಾರಿಗಳ ಆಯ್ಕೆಯನ್ನ ಮಾಡಲಾಯಿತು. ಈ ವೇಳೆ ರಾಜ್ಯ ಸರ್ಕಾರದ ವಿರುದ್ಧ ಹರಿಹಾಯ್ದ ರೈತ ಮುಖಂಡರು, ಮುಂಗಾರು ಶುರುವಾಗಿದ್ರು ಬಿತ್ತನೆ ಬೀಜಗಳ ಬಗ್ಗೆ ಸರ್ಕಾರಕ್ಕೆ ಅರಿವಿಲ್ಲ. ಈ ಸರ್ಕಾರ ಕೇವಲ ಪೆನ್ಡ್ರೈವ್ ಪ್ರಕರಣಕ್ಕೆ ಮಾತ್ರ ಸೀಮಿತ, ದಯವಿಟ್ಟು ರೈತರ ಕಡೆಯನ್ನು ಸ್ವಲ್ಪ ಗಮನ ಕೊಡಿ ಅಂತ ಇದೀಗ ಸರ್ಕಾರಕ್ಕೆ ಒತ್ತಾಯವನ್ನ ಮಾಡ್ತಾ ಇದ್ದಾರೆ.
ಕಷ್ಟ ಜಾಸ್ತಿ ನಾರಾಯಣ ಸ್ವಾಮಿ. ರೈತರಿಗೆ ಬೇಕಾಗಿರುವಂಥ ರಸಗೊಬ್ಬರಗಳು ದಾಸ್ತಾನಿಲ್ಲ. ಇವತ್ತು ನಾವು ಭೂಮಿಗೆ ಏನು ಹಾಕಬೇಕು ಅಂಥವು ಅಡ್ವಾನ್ಸ್ ಆಗಿ ಜಿಪ್ಸಮ್ ಇರ್ಬೋದು, ಜಿಪ್ಸಮ್ ಇರ್ಬೋದು, ನೈಟ್ರೇಟ್ ಇರ್ಬೋದು, ಕೆಲವೊಂದು ಗೊಬ್ಬರಗಳು ದಾಸ್ತಾನಿಲ್ಲ, ಸೂಪರು ಇಂಥವೆಲ್ಲ ದಾಸ್ತಾನುಗಳಿಲ್ಲ. ಯಾವಾಗ ಇಟ್ಟಿರೋ ಬೆಳೆಗೆ ಬೇಕಾಗಿರೋದನ್ನು ತರಿಸಿದ್ದಾರೆ ವಿನ ಇವಾಗ ಇಡೋ ಬೆಳೆಗಳಿಗೆ ಯಾವುದು ಇವತ್ತು ಬಿತ್ತನೆ ಬೀಜ ತಾವು ಗಮನ ಹರಿಸಿ ಒಂದು ಕಡೆನೂ ರೆಸಿಪ್ಟ್ ಹಾಕ್ಕೊಡ್ತಾ ಇಲ್ಲ, ಕಂಪ್ನಿ ಹೆಸರಿಲ್ಲ. ಅದಕ್ಕೆ ನಾನು ಇವತ್ತು ನಾ ಎಲ್ಲ ಇಡೀ ನಮ್ಮ ಜಿಲ್ಲೆ ಇರ್ಬೋದು, ಇಡೀ ರಾಜ್ಯದ ಜನಕ್ಕೆ ಹೇಳ್ತಾ ಇದ್ದೀನಿ, ನೀವು ಯಾವುದೇ ಖರೀದಿ ಮಾಡಿದ್ರು ಅದಕ್ಕೊಂದು ರಸೀದಿ ಇರಲಿ, ಆ ಕಂಪ್ನಿಯಿಂದ ಬಂದಿರುವಂಥ ಆ ಪ್ಯಾಕ್ಗಳನ್ನ ಆ ಕವರ್ಗಳನ್ನ ಹಂಗೆ ಇಟ್ಟಿರ್ರಿ. ಇವತ್ತು ನಂಬಿಕೆ ಇಲ್ಲ, ಯಾವುದೇ ಕಂಪ್ನಿ ಮೇಲೂ ನಂಬಿಕೆ ಇಲ್ಲ. ಇದೇ ಥರನೇ ಸನ್ಫ್ಲವರ್ದು ಸುಮಾರು ಅಂತಂದರೆ ಒಂದು ಸಾವಿರದ ಐನೂರು ಎರಡು ಸಾವಿರ ಜನ ಇವತ್ತು ಬಾಗೇಪಲ್ಲಿ ತಾಲೂಕಿನಲ್ಲೂ ಇದು ಡೈರೆಕ್ಟಾಗಿ ಇದ್ಯಾವುದು ನಮ್ಮ ಜಿ ಕೆ ವಿ ಕೆಯಿಂದನೇ ಕೊಟ್ಟಿರೋ ಅಂಥದ್ದೆಲ್ಲ ಇವತ್ತು ನಾಲ್ಕು ಕ್ವಿಂಟಲ್ ಇಳುವರಿ ಬರ್ತವೆ ಅಂತಂದ್ಬಿಟ್ಟು ಖಾಲಿ ಇಪ್ಪತ್ತೈದು ಕೆ ಜಿ ಬಂದಿದೆ, ಮೂವತ್ತು ಕೆ ಜಿ ಬಂದಿದೆ, ಐವತ್ತು ಕೆ ಜಿ ಬಂದಿದೆ, ಈ ಥರ ಎಲ್ಲ ಮೋಸ ಆಗಿದ್ದಾರೆ. ಅವ್ರಿಗೆ ಹದಿನಾಲ್ಕು ಸಾವಿರ ಹೇಳಿದ್ದಾರೆ, ಹದಿನಾಲ್ಕು ಸಾವಿರದಲ್ಲಿ ಇವಾಗ ಅದು ಅರ್ಧ ದುಡ್ಡು ಕೊಡೋದು, ಎಷ್ಟಾಗಿದ್ರೆ ಅಷ್ಟು ಕೊಡ್ತೀವಿ ಅಂತ ಈ ಥರ ಎಲ್ಲ ಮಾತಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ರಸೀದಿ ಇರಲಿ, ನೀವು ಖರೀದಿ ಮಾಡಿರುವಂಥದ್ದು ಕಂಪ್ನಿ ಹೆಸರಿನಲ್ಲಿರುವಂಥ ಒಂದು ರಸೀದಿ ಇರಲಿ, ಇಲ್ಲ ಏಜೆನ್ಸಿ ಯಾರಿರ್ತಾರೋ.
ಮಾಜಿ ಪ್ರಧಾನಿ ಜವಾಹರ್ಲಾಲ್ ನೆಹರು ಪುಣ್ಯತಿಥಿ ಕಾರ್ಯಕ್ರಮದಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಗರಂ ಆದ ಪ್ರಸಂಗ ನಡೆದಿದೆ. ವೇದಿಕೆ ಮೇಲಿದ್ದೆ ಮೇಲಿಂದ ಪದೇ ಪದೇ ಇಳಿಯುವಂತೆ ನಿರ್ಮಾಪಕರ ಮನವಿ ಮಾಡಿದಾಗ ಮಧ್ಯ ಪ್ರವೇಶಿಸಿದ ಡಿಕೆ ಶಿವಕುಮಾರ್ ಅವರು ಕೆಪಿಸಿಸಿ ಪದಾಧಿಕಾರಿಗಳು ಮೊದಲು ಕಾರ್ಯಕರ್ತರು ಅನ್ನೋದನ್ನ ಗೊತ್ತಿರಬೇಕು, ಶಿಸ್ತನ್ನ ಕಲಿತುಕೊಳ್ಳೋದು ಯಾವಾಗ ಅಂತ ಇದೀಗ ಡಿಕೆ ಶಿವಕುಮಾರ್ ಅವರು ಗರಂ ಆಗಿದ್ದಾರೆ. ಜೂನ್ ಹದಿಮೂರರಂದು ನಡೆಯಲಿರುವ ವಿಧಾನಸಭೆಯಿಂದ ವಿಧಾನ ಪರಿಷತ್ನ ಹನ್ನೊಂದು ಸ್ಥಾನಗಳ ಚುನಾವಣೆಗೆ ಇಂದಿನಿಂದ ನಾಮಪತ್ರ ಸಲ್ಲಿಕೆ ಪ್ರಕ್ರಿಯೆ ಆರಂಭ ಆಗಲಿದೆ. ಇಂದಿನಿಂದ ಪ್ರತಿದಿನ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಮಧ್ಯಾಹ್ನ ಮೂರು ಗಂಟೆಯವರೆಗೆ ನಾಮಪತ್ರ ಸಲ್ಲಿಕೆಗೆ ಅವಕಾಶವನ್ನ ನೀಡಿದ್ದು, ವಿಧಾನಸಭೆಯ ಕಾರ್ಯದರ್ಶಿ ಎಂಕೆ ವಿಶಾಲಾಕ್ಷಿ ಚುನಾವಣಾಧಿಕಾರಿಯಾಗಿ ಕಾರ್ಯವನ್ನ ನಿರ್ವಹಣೆ ಮಾಡಲಿದ್ದಾರೆ. ಇನ್ನು ವಿಧಾನಸಭೆಯಿಂದ ವಿಧಾನ ಪರಿಷತ್ಗೆ ಒಟ್ಟು ಹನ್ನೊಂದು ಸ್ಥಾನಗಳು ಭರ್ತಿಯಾಗಬೇಕಾಗಿದ್ದು, ಇದರಲ್ಲಿ ಶಾಸಕರ ಸಂಖ್ಯಾ ಬಲಾಬಲದ ಆಧಾರವಾ ಆಧಾರದಲ್ಲಿ ಕಾಂಗ್ರೆಸ್ಗೆ ಏಳು, ಬಿಜೆಪಿಗೆ ಮೂರು ಹಾಗೂ ಜೆಡಿಎಸ್ಗೆ ಒಂದು ಸ್ಥಾನವನ್ನ ಲಭಿಸಲಿವೆ. ಇನ್ನು ಇದ್ರ ಪ್ರಕಾರ ಇಂದಿನಿಂದ ನಾಮಪತ್ರ ಸಲ್ಲಿಕೆಗೆ ಅವಕಾಶವನ್ನ ನೀಡಲಾಗಿದ್ದು, ಜೂನ್ ಮೂರರ ಮಧ್ಯಾಹ್ನ ಮೂರು ಗಂಟೆಯ ಒಳಗೆ ನಾಮಪತ್ರ ಸಲ್ಲಿಕೆಗೆ ಅವಕಾಶ ಇರಲಿದೆ ಅಂತ ಇದೀಗ ಹೇಳಲಾಗ್ತಾ ಇದೆ. ಇದೀಗ ಪುಟ್ಟದೊಂದು ಬ್ರೇಕ್, ಬ್ರೇಕ್ನ ಬಳಿಕ ಸುದ್ದಿ ಮುಂದುವರಿಯುತ್ತೆ.
ಪರ್ಲ್ ದೂರಶಿಕ್ಷಣ ಕೇಂದ್ರ, Pearl Correspondence Institution, Bharat School of Institution ವತಿಯಿಂದ ದ್ವಿತೀಯ ಪಿಯುಸಿಯ ನೇರ ಪರೀಕ್ಷೆಯ ಸೌಲಭ್ಯ. ನೀವು ಹತ್ತನೇ ತರಗತಿಯ ನಂತರ ಶಿಕ್ಷಣದಿಂದ ವಂಚಿತರಾಗಿದ್ದೀರಾ? ಪ್ರಥಮ ಪಿಯುಸಿಯ ನಂತರ ಶಿಕ್ಷಣ ಮುಂದುವರೆಸಲು ಆಗಲಿಲ್ವಾ? ದ್ವಿತೀಯ ಪಿಯುಸಿ ಫೇಲ್ ಆಗಿದ್ದೀರಾ? ಡ್ರಾಪ್ಔಟ್ ಆಗಿದ್ದೀರಾ? ಚಿಂತಿಸಬೇಡಿ, ಇದೀಗ ಸುವರ್ಣ ಅವಕಾಶ. Bharat Institution of Schooling Education Karnataka ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. Approved and recognised by Government of Karnataka. ದ್ವಿತೀಯ ಪಿಯುಸಿಯ ನೇರ ಸೌಲಭ್ಯ ನಮ್ಮಲ್ಲಿ ಲಭ್ಯವಿರುತ್ತದೆ. ಸೌಲಭ್ಯಗಳು: ಎಲ್ಲ ಸರ್ಕಾರಿ ಹುದ್ದೆಗಳಿಗೆ ಅಪ್ಲೈ ಮಾಡಬಹುದು. ಯಾವುದೇ ಖಾಸಗಿ, ಅನುದಾನಿತ, ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ ಮುಂದುವರೆಸಬಹುದು. ಅಂದರೆ ಯಾವುದೇ ಡಿಗ್ರಿ ಕಾಲೇಜುಗಳಲ್ಲಿ ಅಡ್ಮಿಷನ್ ಪಡೆಯಬಹುದು. ನಿಮ್ಮ ಪ್ರಮೋಷನ್ ಹುದ್ದೆಗಳಿಗೆ ಸಹಕಾರಿಯಾಗುತ್ತದೆ. ಎಲ್ಲ ಖಾಸಗಿ ಕಂಪನಿಗಳಲ್ಲಿ ಉದ್ಯೋಗದ ಅವಕಾಶ ಪಡೆಯಬಹುದು. ವಿಶೇಷ ಸೂಚನೆ: ನಮ್ಮಲ್ಲಿ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ಉದ್ಯೋಗದ ಅವಕಾಶಗಳನ್ನು ಪಡೆದಿರುತ್ತಾರೆ. ಹತ್ತನೇ ತರಗತಿ ನೇರ ಪರೀಕ್ಷೆ, ದ್ವಿತೀಯ ಪಿಯುಸಿ ನೇರ ಪರೀಕ್ಷೆ, BCom, B A, B B A, B S C, B C A, M Com, M B A, M A, M S C ಕೋರ್ಸ್ಗಳ ಅಡ್ಮಿಷನ್ ಓಪನ್ ಆಗಿದೆ. ಕೋರ್ಸ್ಗಳ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಡ್ಮಿಷನ್ ಓಪನ್ ಆಗಿದೆ. ನೋಂದಾವಣಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂದು ಆರು ನಾಲ್ಕು ಒಂದು ಐದು ಒಂಬತ್ತು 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 ಒಂದು.
ಬ್ರೇಕ್ ಬಳಿಕ Edens NEWSಗೆ ಮತ್ತೆ ಸ್ವಾಗತ. ಉತ್ತರ ಪ್ರದೇಶದ ಬಿಜ್ನೋರ್ನಲ್ಲಿ ನಡೆದ ಆಘಾತಕಾರಿ ಘಟನೆಯೊಂದು ಇದೀಗ ಮಾನವೀಯತೆಯನ್ನ ಅವಮಾನಿಸಿದಂತಾಗಿದೆ. ಯಾಕಂದ್ರೆ ಮದ್ಯದ ಟ್ರಕ್ ಅಪಘಾತದ ನಂತರ ಘಟನಾ ಸ್ಥಳದಲ್ಲಿದ್ದ ಜನರು ಗಾಯಗೊಂಡವರನ್ನ ಗಮನಿಸದೆ ನಾಚಿಕೆ ಇಲ್ಲದೆ ರಸ್ತೆಗೆ ಚೆಲ್ಲಿದ ಮದ್ಯವನ್ನ ಲೂಟಿ ಮಾಡಿದ್ದಾರೆ. ವಿದೇಶಿ ಮತ್ತು ದೇಶೀಯ ಮದ್ಯವನ್ನ ತುಂಬಿದ್ದ ಡಿಸಿಎಂ ಟ್ರಕ್ ನಿಯಂತ್ರಣ ಕಳೆದುಕೊಂಡು ಮರಕ್ಕೆ ಡಿಕ್ಕಿ ಹೊಡೆದ ಪರಿಣಾಮ ಈ ಘಟನೆ ಸಂಭವಿಸಿದೆ. ಇನ್ನ ಜನರ ನಾಚಿಕೆಗೇಡಿತನ ಕೃತ್ಯವನ್ನ ಕ್ಯಾಮೆರಾದಲ್ಲಿ ಸೆರೆ ಹಿಡಿಯಲಾಗಿದ್ದು, ಇದೀಗ ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗ್ತಾ ಇದೆ.
तो भाई ये नजीबाबाद के बाद जटपुरे में। इसको भाई लोग एक्सीडेंट में क्वार्टर लूट रहा है। हटा लो हटा लो।
ವರ್ಣ ವಿಧಾನಸಭಾ ಕ್ಷೇತ್ರದ ವಿವಿಧ ಗ್ರಾಮಗಳಿಗೆ ಮೈಸೂರು ಜಿಲ್ಲಾ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಗಾಯತ್ರಿ ದಿಢೀರ್ ಭೇಟಿ ನೀಡಿ ಕುಡಿಯುವ ನೀರಿನ ವ್ಯವಸ್ಥೆಯನ್ನ ಇದೀಗ ಪರಿಶೀಲನೆ ಮಾಡಿದ್ದಾರೆ. ನಂಜನಗೂಡು ತಾಲೂಕಿನ ಎಸ್ ಹೊಸಕೋಟೆ, ಮೈಸೂರಿನ ವರುಣ, ಚೇಳನಾಪುರ, ಎಡಕೋಳ, ಸಿದ್ದರಾಮನಹುಂಡಿ, ಗರ್ಗೇಶ್ವರಿ ಗ್ರಾಮ ಪಂಚಾಯಿತಿಗಳು ಮತ್ತು ಆರೋಗ್ಯ ಕೇಂದ್ರಗಳಿಗೆ ದಿಢೀರ್ ಭೇಟಿಯನ್ನ ನೀಡಿ ಕುಡಿಯುವ ನೀರು ಸರಬರಾಜು ಮಾಡುವ ಯಂತ್ರಗಳು, ಬೋರ್ವೆಲ್, ಓವರ್ ಹೆಡ್ ಟ್ಯಾಂಕ್ಗಳನ್ನ ಹಾಗೂ ಕೊಳವೆ ಬಾವಿಗಳನ್ನ ಪರಿಶೀಲನೆ ಮಾಡಿದ್ದಾರೆ. ಇನ್ನ ಜನರಿಗೆ ಶುದ್ಧ ಕುಡಿಯುವ ನೀರು ಸರಬರಾಜು ಮಾಡಬೇಕು ಅಂತ ಅಧಿಕಾರಿಗಳಿಗೆ ಸೂಚನೆ ಸಹ ನೀಡಿದ್ದಾರೆ.
ಮಾಡ್ಸಿದ್ವಿ. ಈಗ ಮಳೆ ಇನ್ನು ಸಿ ಕಂಟಿನ್ಯೂಸ್ ಶುರು ಆದ್ರೆ ನಿಮ್ಗೆ ಬಿಡುವು ಕೊಡಲ್ಲ. ಇವತ್ತು ಬಿಡುವು ಕೊಟ್ಟಿದೆ. ಎಷ್ಟಿದೆ, ಎಷ್ಟು ಬೋರ್ವೆಲ್ ಇದೆ?
ಮೂವತ್ನಾಲ್ಕಿದೆ ಮೇಡಮ್ ನಮ್ಮ ಪಂಚಾಯತ್ ವ್ಯಾಪ್ತಿಯೊಳಗೆ.
ಮೂವತ್ನಾಲ್ಕರಲ್ಲಿ ಲೋ ಲೈನ್ ಅಲ್ಲಿ ಎಷ್ಟಿದೆ?
ಕೆಳಗಡೆ ಯಾವುದು ಎಲ್ಲ ಎತ್ತರ ಪ್ರದೇಶದಲ್ಲಿದೆ ಮೇಡಮ್.
ಹಾ,
ಕೆಲವು ಸ್ವಲ್ಪ ಡೌನಲ್ಲಿ ಇದೆ ಮೇಡಮ್, ಅದು ಹೇಳಿದೆ ರೈಸಿಂಗ್ ಮಾಡಿ ಅಂತ ಹೇಳಿದ್ದೀನಿ. ಮತ್ತೆ ಪ್ಲಾಟ್ಫಾರ್ಮ್ ಹಾಕೋದು, ಸ್ವಲ್ಪ ಕಾಂಕ್ರೀಟ್ ಹಾಕೋದು, ಅದೆಲ್ಲ ನೀವು ಫೋಟೋಸ್ ಕಳಿಸಿದ್ದು ಶೇರ್ ಮಾಡಿದ್ದೀನಿ
ಕೇಸಿಂಗ್ ಅದರ ಗ್ರೌಂಡ್ ಕಿಂತ ಕೆಳಗೆ ಹೋಗಿದೆ ಮೇಡಮ್. ಮ್ಯಾಕ್ ಎತ್ಬಿಟ್ಟು
ಹ್ಮ್ ಇದು ಎತ್ತರ ಇದ್ರೂನು ಸಮೇತ ನೀವು ಅದನ್ನ ಹಾಕಿ ನೀರು ಹರಿಯಕ್ ಬಿಡ್ಬೇಕು.
ಈ ಥರ ಮಾಡಿಸ್ಬೇಕು ಅಂತ. ಪ್ಲಾಟ್ಫಾರ್ಮ್ ಮಾಡಲೇಬೇಕು.
ಮತ್ತೆ ಎಲ್ಲಿ ನೀರು ಹೋಗ್ತದೆ ಅದು ಕ್ಲಿಯರೆನ್ಸ್ ಇರ್ಬೇಕು. ಇದು ಈ ತರ ಇರಬಾರ್ದು. ನೀವು ನರೇಗಾದಲ್ಲೆಲ್ಲ ವರ್ಕ್ ತಗೊಂಡ್ರಿ ಅಂದ್ರೆ ವರ್ಕ್ ಇಲ್ಲ ವರ್ಕ್ ಇಲ್ಲ ಅಂತ ಹೇಳ್ತೀರಾ. ಇಷ್ಟೊಂದು ವರ್ಕ್ ಇರ್ತದಲ್ಲಪ್ಪ, ಇದಕ್ಕೊಂದು ನೀರ್ ಕಾಲುವೆ ಮಾಡ್ಬೋದಲ್ಲ ಮಳೆ ನೀರು ಹೋಗ್ಲಿಕ್ಕೆ. ಇಲ್ಲಿ ಅಕ್ಕಪಕ್ಕ ಏನು ಗೌರ್ಮೆಂಟ್ ಲ್ಯಾಂಡ್, ಇದು ಪ್ರೈವೇಟ್ ಲ್ಯಾಂಡ್?
ಪ್ರೈವೇಟ್
ಪ್ರೈವೇಟ್ ಲ್ಯಾಂಡ್ ಆಯ್ತು, ಇಲ್ಲಿ ಮಾಡಿ, ಇಲ್ಲಿ ಮಾಡಿ, ಇದು ಕ್ಲಿಯರ್ ಮಾಡಿ.
ಇಲ್ಲಿ ಮಾಡ್ಬೋದು, ಈ ಕಡೆ ಮಾಡ್ಬೋದು. ಬೇರೆ ಆಲ್ರೆಡಿ
ಹಾಂ ಮಾಡಿಸ್ತೀವಿ.
ನಮ್ಮ ಎಲ್ಲ ಗ್ರಾಮ ಪಂಚಾಯತಿನಲ್ಲಿ ಬೋರ್ವೆಲ್ ಮೂಲಕ ಮತ್ತು ಮಲ್ಟಿ ವಿಲೇಜ್ ಸ್ಕೀಮ್ ಮೂಲಕ ಕುಡಿಯುವ ನೀರನ್ನ ಸರಬರಾಜು ಮಾಡ್ತಿರುವಂತಹ ನೀರಿನ ಮೂಲಗಳನ್ನು ಸ್ವಚ್ಛಗೊಳಿಸಿ ಒಂದು ಅಭಿಯಾನ ಕೈಗೊಳ್ಳಿ ಅಂತ ಹೇಳಿ ಈಗಾಗಲೇ ಆಲ್ರೆಡಿ ಹಿಂದೆ ಮಾಡಿಸಿದ್ವಿ. ಆದಾಗ್ಯೂ ಸಹ ಕೆಲವು ಕಡೆ ಲೋ ಲೈನಲ್ಲಿರೋ ಕಡೆ ಮಳೆ ಬಂದು ಪುನಃ ಗಿಡ ಗಂಟೆ ಬೆಳೆದು ಕಸ ಇರುವಂತಹ ಇದನ್ನ ಕ್ಲೀನ್ ಮಾಡಿ ಅದನ್ನ ಕೇಸಿಂಗ್ ಪೈಪನ್ನ ತುಕ್ಕಿಡದಲ್ಲಿ ಚೇಂಜ್ ಮಾಡಬೇಕು. ಮತ್ತೆ ಅದರಲ್ಲಿ ಒಂದು ಕಟ್ಟೆ ಕಟ್ಟಿ, ಸಿಮೆಂಟ್ ಒಂದು ಕಟ್ಟೆ ಕಟ್ಟಿ ಅದು ಮಣ್ಣು ಮತ್ತೆ ಕೊಳಚೆ ನೀರು ಮಿಕ್ಸ್ ಆಗದೆ ಹಾಗೆ ಸುರಕ್ಷಿತ ಕ್ರಮವನ್ನು ತೆಗೆದುಕೊಳ್ಬೇಕನ್ನೋ ಹಿನ್ನೆಲೆ ಹಿನ್ನೆಲೆಯಲ್ಲಿ ನಮ್ಮ ಎಲ್ಲ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಜಿಲ್ಲಾದ್ಯಂತ ಎಲ್ಲರೂ ಕೂಡ ವಿಸಿಟ್ ಮಾಡಿ ಆ ಕೆಲಸವನ್ನ ನಿನ್ನೆ ರಜೆ ಇದ್ರೂ ಸಮೇತ ಮಾಡ್ತಾ ಇದ್ದಾರೆ. ಇವತ್ತು ಕೂಡ ಎಲ್ಲರೂ ಫೀಲ್ಡಲ್ಲಿ ಇದ್ದು ಕೂಡ ಮಾಡ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ನಾನು ಕೆಲವು ಗ್ರಾಮ ಪಂಚಾಯತಿಗಳನ್ನ ನಾನು ವಿಸಿಟ್ ಮಾಡಿದೆ. ಆ ಪಂಚಾಯಿತಿಯಲ್ಲಿ ಕಾರ್ಯಕ್ರ ಆ ಕಾರ್ಯಗಳನ್ನು ಮಾಡ್ತಾ ಇರೋದು ಕಂಡು ಬಂದಿದೆ. ಮತ್ತೆ ಕೆಲವು ಅಲ್ಲಿ ಅಬ್ಸರ್ವ್ ಮಾಡಿದಂಥ ಅಂಶಗಳನ್ನು ನಾನು ಸಜೆಷನ್ ಕೊಟ್ಟು ಈ ರೀತಿ ಮಾಡಿ ಅಂತ ಹೇಳಿ ಅವರಿಗೆ ಡೈರೆಕ್ಷನ್ ಕೊಡೋದ್ರ ಮೂಲಕ ಆ ಕೆಲಸವೆಲ್ಲವನ್ನು ಕೂಡ ಮಾಡಿಸ್ತಾ ಇದ್ದೇವೆ. ಇದರ ಉದ್ದೇಶ ಎಲ್ಲ ಸಾರ್ವಜನಿಕರಿಗೂ ಕೂಡ ಶುದ್ಧ ಕುಡಿಯುವ ನೀರನ್ನು ಕೊಡುವಂಥ ಜವಾಬ್ದಾರಿ ಏನು ನಮ್ಮ ಲೋಕಲ್ ಬಾಡಿಗಿದೆ ಅದನ್ನು ಸಮರ್ಪಕವಾಗಿ ನಿಭಾಯಿಸಬೇಕು ಅಂತ ಹೇಳಿ ನಮ್ಮ ಎಲ್ಲ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಅಧ್ಯಕ್ಷ, ಉಪಾಧ್ಯಕ್ಷ ಮತ್ತು ಎಲ್ಲ ಸದಸ್ಯರಲ್ಲೂ ಕೂಡ ಎಲ್ಲರೂ ಕೂಡ ಸಕ್ರಿಯವಾಗಿ ಪಾಲ್ಗೊಂಡು ಮಾಡ್ತಾ ಇದ್ದಾರೆ.
Thank
ನಮ್ಮ ಎಲ್ಲ ಗ್ರಾಮ ಪಂಚಾಯತಿನಲ್ಲಿ ಬೋರ್ವೆಲ್ ಮೂಲಕ ಮತ್ತು ಮಲ್ಟಿ ವಿಲೇಜ್ ಸ್ಕೀಮ್ ಮೂಲಕ ಕುಡಿಯುವ ನೀರನ್ನ ಸರಬರಾಜು ಮಾಡ್ತಿರುವಂತಹ ನೀರಿನ ಮೂಲಗಳನ್ನು ಸ್ವಚ್ಛಗೊಳಿಸಿ ಒಂದು ಅಭಿಯಾನ ಕೈಗೊಳ್ಳಿ ಅಂತ ಹೇಳಿ ಈಗಾಗಲೇ ಆಲ್ರೆಡಿ ಹಿಂದೆ ಮಾಡಿಸಿದ್ವಿ. ಆದಾಗ್ಯೂ ಸಹ ಕೆಲವು ಕಡೆ ಲೋ ಲೈನಲ್ಲಿರೋ ಕಡೆ ಮಳೆ ಬಂದು ಪುನಃ ಗಿಡ ಗಂಟೆ ಬೆಳೆದು ಕಸ ಇರುವಂತಹ ಇದನ್ನ ಕ್ಲೀನ್ ಮಾಡಿ ಅದನ್ನ ಕೇಸಿಂಗ್ ಪೈಪನ್ನು ತುಕ್ಕಿಡದಲ್ಲಿ ಚೇಂಜ್ ಮಾಡಬೇಕು. ಮತ್ತೆ ಅದರಲ್ಲಿ ಒಂದು ಕಟ್ಟೆ ಕಟ್ಟಿ, ಸಿಮೆಂಟ್ ಒಂದು ಕಟ್ಟೆ ಕಟ್ಟಿ ಅದು ಮಣ್ಣು ಮತ್ತೆ ಕೊಳಚೆ ನೀರು ಮಿಕ್ಸ್ ಆಗದೆ ಹಾಗೆ ಸುರಕ್ಷಿತ ಕ್ರಮವನ್ನು ತೆಗೆದುಕೊಳ್ಬೇಕನ್ನೋ ಹಿನ್ನೆಲೆ ಹಿನ್ನೆಲೆಯಲ್ಲಿ ನಮ್ಮ ಎಲ್ಲ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಜಿಲ್ಲಾದ್ಯಂತ ಎಲ್ಲರೂ ಕೂಡ ವಿಸಿಟ್ ಮಾಡಿ ಆ ಕೆಲಸವನ್ನ ನಿನ್ನೆ ರಜೆ ಇದ್ರೂ ಸಮೇತ ಮಾಡ್ತಾ ಇದ್ದಾರೆ. ಇವತ್ತು ಕೂಡ ಎಲ್ಲರೂ ಫೀಲ್ಡಲ್ಲಿದ್ದು ಕೂಡ ಮಾಡ್ತಾ ಇದ್ದಾರೆ.
ಇದಿಷ್ಟು ಈವರೆಗಿನ ಪ್ರಮುಖ ಸುದ್ದಿಗಳು. ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.